ಸು ಫ್ರಮ್ ಸೋ ಚಿತ್ರ ಬಾರಿ ಸದ್ದನ್ನ ಮಾಡ್ತಾ ಇದೆ. ಅದರಲ್ಲೂ ಬಾವ ಬಂದ್ರು ಹಾಡಿನ ಬಗ್ಗೆ ಅಂತೂ ಹೇಳೋದೇ ಬೇಡ. ಎಲ್ಲರಲ್ಲೂ ಈ ಹಾಡಿನದ್ದೇ ಗುಂಗು. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಈ ಹಾಡಿನ ರೀಲ್ಸ್ಗಳದ್ದೇ ಕಾರುಬಾರು. ಇದೀಗ ಗಣೇಶೋತ್ಸವದ ಸಂಭ್ರಮದಲ್ಲೂ ಸು ಫ್ರಮ್ ಸೋ ಗುಂಗು ಜೋರಾಗಿದೆ. ಹೌದು, ಕಟಪಾಡಿ ಸಾರ್ವಜನಿಕ ಗಣೇಶೋತ್ಸವದ ಗಣೇಶ ವಿಸರ್ಜನಾ ಮೆರವಣಿಗೆಯಲ್ಲಿ ಸು ಫ್ರಮ್ ಸೋ ಪಾತ್ರಧಾರಿಗಳು ದಿಢೀರಂತ ಪ್ರತ್ಯಕ್ಷರಾಗಿದ್ದಾರೆ. ಬಾವ ಗುರೂಜಿ ಸುಲೋಚನನನ್ನ ಕಂಡು ಜನ ಬೆರಗಾಗಿದ್ದಾರೆ. ಬಾವ ತೂರಾಡ್ತಿದ್ರೆ ಗುರೂಜಿ ಆಶೀರ್ವಾದ ಮಾಡ್ತಿದ್ದಾರೆ. ಬೈಕ್ ಏರಿ ಬಂದ ಸುಲೋಚನಾ ಫುಲ್ ಮಿಂಚಿಂಗ್. ಅಂದ ಹಾಗೆ ಸಂಗಮ ಫ್ರೆಂಡ್ಸ್ ತಂಡದ ಜಯಕರ್ ಕುಂದರ್ ನೇತೃತ್ವದ ತಂಡ ಇದು. ಚಿತ್ರರಂಗದಲ್ಲಿ ಹೊಸ ಇತಿಹಾಸ ನಿರ್ಮಾಣ ಮಾಡಿದ ಸು ಫ್ರಮ್ ಸೋ ಚಿತ್ರದಲ್ಲಿ ಕಾಣಿಸಿಕೊಂಡ ಬಾವಾ, ಗುರೂಜಿ, ಸುಲೋಚನಾ ಪಾತ್ರಗಳ ವೇಷವನ್ನ ಹಾಕಿ ಮೆರವಣಿಗೆಯ ಉದ್ದಕ್ಕೂ ಸಾರ್ವಜನಿಕರನ್ನ ರಂಜಿಸಿದ್ದಾರೆ. ಪ್ರತಿ ಗಣೇಶೋತ್ಸವ ಸಂದರ್ಭ ವಿಶೇಷ ವೇಷಗಳನ್ನ ಹಾಕಿ ಜನರ ಗಮನ ಸೆಳೆತಾ ಇದೆ ಈ ತಂಡ. ಇನ್ನು ಜಯಕರ್ ಕುಂದರ್ ಕಟಪಾಡಿಯಲ್ಲಿ ರಿಕ್ಷಾ ಚಾಲಕರಾಗಿದ್ದು ಧಾರ್ಮಿಕ ಮತ್ತು ಸಾಮಾಜಿಕದ ಜೊತೆಗೆ ಚಲನಚಿತ್ರ ನಟರಾಗಿ ಪ್ರಸಿದ್ಧಿಯನ್ನ ಪಡೆದವರು. ಇದೀಗ ಸು ಫ್ರಮ್ ಸೋ ಪಾತ್ರಗಳ ಮೂಲಕ ಜನರಿಗೆ ಮನರಂಜನಾ ರಸದೌತಣ ನೀಡಿದ ಈ ತಂಡದ ಅಭಿನಯಕ್ಕೆ ಎಲ್ಲರೂ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದು, ವಿಡಿಯೋಗಳು, ಫೋಟೋಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ.